Hey hi hello ಎಲ್ಲರಿಗೂ ನಮಸ್ತೆ, welcome back to my YouTube channel. So ಇವತ್ತು ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ತಂಗ್ಳನ್ನ ಎಲ್ಲರ ಮನೇಲೂ ಆಬ್ವಿಯಸ್ಲಿ ತಂಗ್ಳನ್ನ ಉಳ್ದೇ ಇರುತ್ತೆ. ಸೊ ಅದನ್ನು ನಾವು ಮೈಕ್ರೋ ಓವೆನ್ ಇಲ್ಲದೆ ಹೇಗೆ ಬಿಸಿ ಮಾಡ್ಕೊಳ್ಳೋದು, ಬಿಸಿ ಅನ್ನೋ ಥರ ಆಗಬೇಕು ಅಂತಂದರೆ ಎಲ್ಲರ ಮನೇಲೂ ಮೈಕ್ರೋ ಓವೆನ್ ಇರೋದಿಲ್ಲ. ಸೊ ಅಂಥವ್ರ ಮನೆಗೆ ಇದು ಒಂದು ಟಿಪ್ಸ್ ತಗೋಬೋದು ನೀವು. ಸೊ ಒಂದು ಬಾಣಲೆಯಲ್ಲಿ ನೀರು ಹಾಕ್ಕೊಳ್ಳಿ. ನೀರು ಹಾಕೊಂಡು ಇಡ್ಲಿಗೆ ನಾವು ಇಡೋ ಥರ ಸ್ಟ್ಯಾಂಡ್ ಇರುತ್ತಲ್ವ, ಸೊ ಆ ಸ್ಟ್ಯಾಂಡ್ ಉಪಯೋಗಿಸ್ಕೋಬೋದು ನಾವು. ಉಪಯೋಗಿಸ್ಕೊಂಡು ಒಂದು ಬೌಲಲ್ಲಿ ತಂಗ್ಳನ್ನ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಬೇಕು. ಯಾಕಂದರೆ ಪ್ಲೇಟ್ ಏನಕ್ಕೆ ಮುಚ್ತೀವಿ ಅಂತಂದರೆ ನಾವು ಬಿಸಿ ಆಗಿರೋದ್ರಿಂದ ನೀರೆಲ್ಲ ಇಳ್ಕೊಂಡ್ಬಿಡುತ್ತೆ. ಸೊ ಅನ್ನ ಮೆತ್ತಗಾಗ್ಬಿಡುತ್ತೆ. ಸೊ ಆ ಒಂದು ಕಾರಣಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟು ಪ್ಲೇಟ್ ಅದ ನಂತರ ಅದ್ರ ಮೇಲೆ ಒಂದು ಟಾಪ್ ಮುಚ್ಚಬೇಕಾಗುತ್ತೆ ನಾವು. ಸೊ ಯಾಕಂದರೆ ಯಾವುದು ಇದು ಹೋಗಬಾರ್ದು, ಗಾಳಿ ಹೋಗಬಾರ್ದು ಅಂತ ಕ್ಲೀನಾಗಿ ಕೂತ್ಕೊಂಡ್ರೆ ಅದು ಬಿಸಿಯಾಗಿ ತುಂಬ ಸೂಪರಾಗಿ ಉಡಿ ಉಡಿಯಾಗಿ ಬಿಸಿ ಅನ್ನ ಥರನೇ ಆಗುತ್ತೆ. ಸೊ ನೀವು ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಾಗಿರುತ್ತೆ ಅಂತ. ಸೊ ಮೈಕ್ರೋ ಓವೆನ್ ಅವಶ್ಯಕತೆಯೇ ಇಲ್ಲ. ಸೊ ನಮಗೆ ಈ ಥರನೇ ನಾವು ಮಾಡ್ಕೋಬೋದು. ಅದು ವಿತಿನ್ 5 ಮಿನಿಟ್ಸ್ ಆಗೋಗುತ್ತೆ, ಬೇಗನೆ ಆಗೋಗುತ್ತೆ. ಸೊ ಇದು ಯಾರಿಗೂ ನೋಡಿದವ್ರು ಯಾರಿಗೂ ನಾವು ಬಡಿಸಿದ್ರೆ ಇದು ತಂಗ್ಳನ್ನ ಅಂತ ಅನ್ಕೊಳ್ಳೋಕೆ ಚಾನ್ಸೇ ಇಲ್ಲ, ಯಾಕಂದರೆ ಅಷ್ಟು ಬಿಸಿಯಾಗಿರುತ್ತೆ. ಸೊ ಉಡಿ ಉಡಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಅಷ್ಟು ಉಡಿ ಉಡಿಯಾಗಿ ಚೆನ್ನಾಗಾಗಿದೆ. ಸೊ ಬಿಸಿ ಅನ್ನನೇ ಅನ್ಕೋಬೋದು, ಇದು ವೇಸ್ಟು ಆಗೋದಿಲ್ಲ. ತಂಗ್ಳನ್ನ ತಿನ್ನಬೇಕಪ್ಪ, ತಣ್ಣಗಿರೋ ಅನ್ನ ಅಂತಲೂ ನಮಗೆ ಅನ್ಸೋದು ಇಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಸೊ ಎಲ್ಲರೂ ಟ್ರೈ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಇನ್ನೂ ನೋಡಿಲ್ಲ, ನನ್ನ ಚಾನಲ್ನ ಹೋಗಿ ನನ್ನ ಚಾನಲ್ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೀಗೆ ನಂಗೆ ಸಪೋರ್ಟ್ ಮಾಡಿ. Thank you for watching my video. Thank you so.